ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಮೆರವಣಿಗೆಗೆ ಡಿಜೆ ನಿರ್ಬಂಧಿಸಿ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಆದೇಶ ಹೊರಡಿಸಿದ್ದು, ಡಿಜೆಗೆ ಅನುಮತಿ ನೀಡುವಂತೆ ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ರಾಜ್ಯಾಧ್ಯಕ್ಷ ಆರ್ ಲಕ್ಷ್ಮಣ್, ಡಿಜೆಯನ್ನು ನಂಬಿಕೊಂಡು ಸಾವಿರಾರು ಕುಟುಂಬಗಳು ಜೀವನ ನಡೆಸುತ್ತಿದ್ದು, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಡಿಜೆ ತಂದಿದ್ದಾರೆ. ಕೆಲವೊಬ್ಬರು ಮನೆ, ಬಂಗಾರ, ಒಡವೆ ಹಡ ಬಿಟ್ಟು ಬಂಡವಾಳ ಹಾಕಿದ್ದಾರೆ. ಆದರೆ ಇದೀಗ ಡಿಜೆಯನ್ನು ಜಿಲ್ಲಾಧಿಕಾರಿಗಳು ನಿಷೇಧ ಮಾಡಿ ಆದೇಶ ಹೊರಡಿಸಿದ್ದಾರೆ. ಈ ಆದೇಶವನ್ನು 5 ತಿಂಗಳ ಹಿಂದೆಯೇ ಮಾಡಿದ್ದರೆ ನಾವು ಬಂಡವಾಳ ಹಾಕುತ್ತಿರಲಿಲ್ಲ ಎಂದರು. ಕಳೆದ ಬಾರಿ ಡಿಜೆಗೆ ಅನುಮತಿ ಇಲ್ಲ ಎಂದು ಹೇಳಿ ಮತ್ತೆ ಅನುಮತಿ ಕೊಟ್ಟಿದ್ದರು. ಈ ಬಾರಿಯೂ ಕೂಡ ಅನುಮತಿ ನೀಡುತ್ತಾರೆ ಎಂದುಕೊಂಡಿದ್ದೆವು. ಈಗ ಏಕಾಏಕಿ ಡಿಜೆ ನಿರ್ಬಂಧ ಹೇರಿ ಆದೇಶ ಹೊರಡಿಸಿದ್ದು, ಸಾವಿರಾರು ಕುಟುಂಬಗಳು ಬೀದಿಗೆ ಬೀಳುವಂತಾಗಿದ್ದು, ಕೂಡಲೇ ಜಿಲ್ಲಾಧಿಕಾರಿಗಳು ಡಿಜೆಗಳಿಗೆ ಅನುಮತಿ ನೀಡುವಂತೆ ಮನವಿ ಮಾಡಿದರು.
ಟ್ರ್ಯಾಕ್ಟ್ರು ಯಾರು ನೀವು ತೆರಿಗೆ ಕಟ್ಟಿ ಪಾವತಿ ತೆಗೆದುಕೊಂಡಿಲ್ಲ, ಖರೀದಿ ಮಾಡಿಲ್ಲ, ಅದು ಕೃಷಿ ಚಟುವಟಿಕೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಈಗ ನಮ್ಮ ಪೊಲೀಸರ ಅಡಿಷನಲ್ SP ಅವರ ಒಬ್ಬರು ಪೊಲೀಸು 20 ದಿನದಿಂದ ರಸ್ತೆ ಮಧ್ಯೆ ನಿಲ್ಲಿಸಿರ್ತಕ್ಕಂಥ ಟ್ರ್ಯಾಕ್ಟರ್ಗೆ ಒಂದು ತೀರ್ಕೊಂಡ್ರು. ಅವರ ಫ್ಯಾಮಿಲಿಗೆ ಬರ್ತೀರಾ ನೀವು? ಈ ಡಿಜೆಯಿಂದ ಸುಮಾರು 200 ಡಿಸಿಬಲ್ ಆಗ್ತಾ ಇದ್ದೀರಿ. ಬಹುಸಂಖ್ಯಾತ ದಾವಣಗೆರೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಡಿಜೆ ಬೇಡ ಅನ್ನುವ ಉದ್ದೇಶವನ್ನೇ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ. ಪೊಲೀಸ್ ಇಲಾಖೆಯು ಕೂಡ ಒಪ್ತಾ ಇಲ್ಲ. ಹಾಗಾಗಿ ನಾವು ಡಿಜೆಯನ್ನು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ನಿಮ್ಮದು ಏನಿದ್ರು ರಾಜ್ಯ ಶಾಮಿಯಾನ ಡೆಕೋರೇಟರ್ಸ್, ಶಾಮಿಯಾನಕ್ಕೆ ನಾವೇನು ತೊಂದರೆ ಕೊಟ್ಟಿಲ್ಲ, ಧ್ವನಿ ಮೈಕ್ ಹಾಕೊಳ್ಳೋದಕ್ಕೆ ನಾವೇನು ಹೇಳಿಲ್ಲ. ನೀವು ಪರ್ಮಿಷನ್ ತೆಗೆದುಕೊಂಡು ಪರ್ಮಿಸಬಲ್ ಮಾಡ್ಕೊಳ್ಳಿ. ಬೆಳಕು ನೀವೇನು ಬೆಳಕು ಹಾಕೊಳ್ಳೋದಕ್ಕೆ ನಮ್ದೇನಿಲ್ಲ. ಡಿಜೆ ಮಾತ್ರ ನಾವು ಕೊಡೋದಿಲ್ಲ. ಜನಕ್ಕೆ ಎಕ್ಸಾಮಿನೇಷನ್ ನಡೀತಕ್ಕಂಥದ್ದು ಮಿಡ್ ಟರ್ಮ್ 2 ತಿಂಗಳು ಅವಧಿ ಒದಗು ಕೂಡ ನೀವು ಮಾಡ್ತಾ ಇರ್ತೀರಿ. ಆ ರೋಡ್ನಲ್ಲಿ ಮಕ್ಕಳು ಓದಂಗೆ ಇಲ್ಲ. ಪೇಷಂಟ್ಸ್ಗಳಿಗೆ ಆರೋಗ್ಯದ ಮೇಲೆ ತೊಂದರೆ, ಹಾರ್ಟ್ ಪೇಷಂಟ್ಗಳಿಗೆ ತೊಂದರೆ. ಕಳೆದ ವರ್ಷ ENT ಇದರೊಳಗಡೆ ಹೈಯೆಸ್ಟು ಪ್ರಕರಣಗಳು ಕಿವಿ ಕೇಳಿಸೋದಿಲ್ಲ ಅಂತ ಹೋಗಿದ್ದಾರೆ. ಹಾಗಾಗಿ ಡಿಜೆಗೆ ಮಾತ್ರ ನಾವು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಅಂತೂ ನಾವಂತೂ ಒಪ್ಪೋದಿಲ್ಲ, ನಾವು ಕೊಡೋದಿಲ್ಲ. ಮಿಕ್ಕಿದ್ದನ್ನು ನಿಮ್ಗೆ ಯಾವುದಕ್ಕೂ ನಮ್ದು ಆಕ್ಷೇಪಣೆ ಇಲ್ಲ, ಯಾರ ಮೇಲೂ ಹೊಟ್ಟೆ ಒಡೆಯೋ ಮೇಲೂ ನಮ್ಮದು ಉದ್ದೇಶ ಇಲ್ಲ. ಡಿಜೆ ಮಾತ್ರ ಆಗೋದಿಲ್ಲ.
ಏನಂದ್ರು, ಏನಾಯಿತು?
ಈಗಾಗಲೇ ನಾವು ಕರ್ನಾಟಕ ರಾಜ್ಯದಿಂದ ಅಷ್ಟು ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ DJ ಸಂಘದ ಮಾಲೀಕರಾಗಿರ್ಬೋದು, ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು, ನಾವು ರಾಜ್ಯಾಧ್ಯಕ್ಷ ನಾನು ಲಕ್ಷ್ಮಣ, ಎಲ್ಲ ಕಡೆಯಿಂದನೂ ನಾವೆಲ್ಲರೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾಯಿದ್ದೀವಿ. ಹೀಗಾಗಿ ದಯಮಾಡಿ ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಟ್ವಿ. ನಮ್ಮದು ಒಂದು ರಿಕ್ವೆಸ್ಟ್ ಮಾಡಿ ಸರ್, ಈ ಸರಿ davanagere ಜಿಲ್ಲೆಯಲ್ಲಿ ಭಾಳ ಜನ 700ರಿಂದ 800 ಅಂಗಡಿ ಮಾಲೀಕರಿದ್ದಾರೆ. ಟೋಟಲ್ ಎಲ್ಲ ಸೇರಿ ಒಂದು 6-7 ಸಾವಿರ ಜನ ಜೀವನ ನಡೆಸ್ತಾರೆ. ಇದರಿಂದ ದಯಮಾಡಿ ಇದೊಂದು ಸರಿ ಅವಕಾಶ ಮಾಡಿಕೊಡ್ರಿ. ಈದ್ ಮಿಲಾದು ಇದೆ, ಆಮೇಲೆ ಗಣಪತಿ ಹಬ್ಬನೂ ಇದೆ, ಎರಡಕ್ಕೂ ಅವಕಾಶ ಮಾಡಿಕೊಡಿ. ನೀವು ಎಷ್ಟು ಸ್ಪೀಕರ್ ಬಾಕ್ಸ್ ಹೇಳ್ತೀರೋ ನಾವು ಅಷ್ಟೇ ಡಿಸೇಬಲ್ ಆಗ್ತೀವಿ, ನಾವು ಯಾವುದೇ ರೀತಿ ತೊಂದರೆ ಆಗದ ರೀತಿಗೆ ನಡ್ಸ್ಕೊಂಡು ಹೋಗ್ತೀವಿ, ಅವಕಾಶ ಮಾಡಿಕೊಡಿ ಅಂದರು. ಅವರು ಜಿಲ್ಲಾಧಿಕಾರಿ ಇಲ್ಲ, ಯಾವುದೇ ಕಾರಣಕ್ಕೂ ನಾವು ಬ್ಯಾನ್ ಮಾಡ್ತೀವಿ, ಮಾಡೋದಿಲ್ಲ ಅಂದರು. ದಯಮಾಡಿ ಬ್ಯಾನ್ ಮಾಡಬೇಡಿ ಸರ್, ಇದರಿಂದ ಜೀವನ ಮಾಡೋದು ಭಾಳ ಜನ ಲೈಫ್ ಹಾಳಾಕತ್ತೆ. ಗೊತ್ತಿಲ್ದವರೆಲ್ಲ ನಮ್ಮ ದಂಧೆಗಿಲ್ದವರೆಲ್ಲರೂ ಇವತ್ತು ಮೈಕ್ ಸೆಟ್ಟು ಸೌಂಡ್ ಸಿಸ್ಟಮ್ ಅಂತೇಳಿ ಮಾಡ್ಕೊಂಡು ಇದನ್ನೇ ಒಂದು ಜೀವನ ವೃತ್ತಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಸಣ್ಣ ಸಣ್ಣ ಹೊಲ ಹಳ್ಳಿ ಒಳಗಿರ್ತಕ್ಕಂಥವ್ರು ಅರ್ಧ ಎಕರೆ ಹೊಲ ಮಾರಿ ಬಾಕ್ಸ್ ತಂದು ಮನೆಗಿರೋ ಬಂಗಾರ ಮಾರಿ ಒಂದು ಸ್ಪೀಕರ್ ಬಾಕ್ಸ್ಗಳು ಅಂಥವು ಜನ್ರೇಟ್ರು ಇವನ್ನೆಲ್ಲವೂ ಮಾಡ್ಕೊಂಡಿದ್ದಾರೆ. ಇವ್ರು ಇದನ್ನೇ ನಮಗೆ ಕೊಡಲ್ಲ ಅನ್ನೋದೇ ಫಸ್ಟಿಗೆ 3-4 ತಿಂಗಳು ಮುಂಚೆನೇ ಪ್ರೆಸ್ ಮೀಟ್ ಮಾಡಿ ರಾಜ್ಯಾದ್ಯಂತ ಒಂದು ನೋಟಿಸ್ ಇಶ್ಯೂ ಮಾಡಿದರೆ ನಮ್ಮ ವೃತ್ತಿ ಬಾಂಧವರು ಯಾರೂ ಇದನ್ನು ಖರೀದಿ ಮಾಡ್ತಿದ್ದಿಲ್ಲ, ಅದು ದುಡ್ಡೆಲ್ಲ ಉಳಿಯೋದು ನಮಗೆ. ಈಗ ಯಾರು ಬಿಡೋ ಹೋದ ಸರಿ ಕೊಟ್ಟಂಗೆ ನಮಗೆ ಈ ಸರಿ ಅವಕಾಶ ಮಾಡಿಕೊಡ್ತಾರೆ ಅಂತೇಳಿ ನಾವು ಎಲ್ಲರೂ ತಿಳ್ಕೊಂಡು ಎಲ್ಲರೂ ಬಂಡವಾಳ ಹಾಕಿದ್ದಾರೆ. ಬಂಡವಾಳ ಹಾಕಿರೋ ತಪ್ಪಿಗೆ ನಾವು ಏನಾರು ಮಾಡಿ ದುಡಿಮೆ ಮಾಡಲೇಬೇಕು. ನಾವೆಲ್ಲ ಗಣಪತಿ ಪೆಂಡಲ್ಲರು ಈಗಾಗಲೇ ಆರ್ಡ್ರ್ ಬುಕ್ ಮಾಡೋ ಟೈಮು ಹತ್ರ ಬಂದಿದೆ. ಎಲ್ಲರೂ ಮತ್ತು ಡಿಜೆ ಹಾಕ್ರಿ, ಡಿಜೆ ಹಾಕ್ರಿ ಅಂತ ಕೇಳ್ತಿದ್ದಾರೆ. ನಾವು ಡಿಜೆ ಬುಕ್ ಮಾಡ್ಕೊಂಡು ನಾಳೆ ಮುಂಜಾನೆ ಜಿಲ್ಲಾಧಿಕಾರಿ ಆಗಲಿ SP ಆಗಲಿ ಎಲ್ಲರೂ ಹಿಡಿದು ಕೇಸ್ ಹಾಕಿದರೆ ನಾವು ಇದು ಬಿಡಿಸ್ಕೊಂಬರಕ್ಕೆ ನಮಗೆ ಇದ್ರಾಗೇನು ಬಿಲ್ ಗಿಲ್ಲು ಇರಲ್ಲ, ಭಾಳ ಇದರ ಡಾಕ್ಯುಮೆಂಟ್ಸ್ ಇರಲ್ಲ, ಅವ್ಕೆ ಬಿಲ್ ತಂಬ ಕೋರ್ಟಿಗೆ ತಂಬ ಭಾಳ ತೊಂದರೆ ಕೊಡ್ತಾರೆ ಅನ್ನೋದಕ್ಕೋಸ್ಕರ ಅಡ್ವಾನ್ಸ್ ಆಗಿ ನಾವು ಜಿಲ್ಲಾಧಿಕಾರಿಗೆ ಇಲ್ಲ ವರಿಷ್ಠ ಅಧಿಕಾರಿ SPಗೂ ಮನವಿ ಕೊಡೋಣ ಅಂತ ಬಂದ್ವಿ. ಆದರೆ ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತಂದರೆ ನಾವು ದಯಮಾಡಿ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ತಾ ಇದ್ದೀವಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೇಳ್ತಾ ಇದ್ದೀವಿ, ಈ ರೀತಿ ತೊಂದರೆ ಮಾಡಬೇಡ್ರಿ, ಇದರಿಂದ ಭಾಳ ಜನ ಬಡವರು ಬೀದಿ ಬೀಳ್ತಾರೆ, ದಯಮಾಡಿ ಇದನ್ನು ನಾವು ಅವಕಾಶ ಮಾಡಿಕೊಡ್ರಿ. ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಬ್ಯಾನ್ ಮಾಡ್ತೀರಾ, ಅಡ್ವಾನ್ಸಾಗಿ ಒಂದು 6 ತಿಂಗಳಿದ್ದಂಗೆ ಎಲ್ಲ ಕಡೆಗೂ ರಾಜ್ಯಾದ್ಯಂತ ಡಿಜೆ ಬ್ಯಾನ್ ಇದೆ ಅಂತ ಹೇಳಿ ನಮಗೆ ಅಡ್ವಾನ್ಸ್ ಹೇಳಿದ್ರೆ ನಾವು ಇರೋ ಏನಂತ ಬೇರೆಯವರಿಗೆ ಮಾರೋದು ಮಾರ್ತೀವಿ, ಬೇಡ ಅಂದ್ರೆ ನಾವು ಬೇರೆ ವೃತ್ತಿ ಯಾರು ಮಾಡ್ಕೊಂಡು ಶಾಮಿಯನ್ನು ಲೈಟಿಂಗು ಜೊತೆ ಮಾಡ್ತೀವಿ. ಇದೆಲ್ಲದೂ ಶಾಮಿಯನ್ನು ಲೈಟಿಂಗು ಡಿಜೆ ಎಲ್ಲ ಸೇರಿ ಒಂದೇ, ಎಲ್ಲರೂ ಒಂದೇ ಅಂಗಡಿಯಲ್ಲಿ ಇಟ್ಕೊಂಡು ಐಟಮ್ಸ್ ಏನೇ ಬೇಕೋ ಆ ಸೀಸನ್ನಿಗೆ ತಕ್ಕನಾಗಿ ನಾವು ಮಾಲ್ ಹಾಕ್ತಿರ್ತೀವಿ.
ವರಿಷ್ಠಾಧಿಕಾರಿ ಅವರ ಆದೇಶ ಮೀರಿ ಯಾವುದೇ ಕಾರಣಕ್ಕೂ ನಾವು ಮಾಡೋಕ್ಕೆ ತಯಾರಿಲ್ಲ. ಈಗ ದಾವಣಗೆರೆಯಲ್ಲಿ ನಮ್ಮೆಲ್ಲ ಉದ್ದೇಶ ಒಂದೇ, ಶಾಂತಿ ಸೌಹಾರ್ದತೆಯಿಂದ ಇರಬೇಕು. ಈಗ ನಮ್ಮ DC ಸಾಹೇಬರು ಹೇಳಿದರು, ಸಾಕಷ್ಟು IT BT ಕಂಪ್ನಿಗಳು ನಮ್ಮ ದಾವಣಗೆರೆಗೆ ಬರ್ತಾ ಇದ್ದಾವೆ ಅಂತಂದೇಳಂದು ಅದು ಭಾಳ ಸಂತೋಷದ ವಿಷಯ. ಆದರೂ ಕೂಡ ಇದರಿಂದ ನಾವು ಅವರಿಗೆ ತೊಂದರೆ ಆಗುತ್ತೆ ಅಂತಂದು ಹೇಳಿದರೆ ನಮ್ಮ ಕೈ ಒಪ್ಪಕ್ಕೆ ಸಾಧ್ಯ ಇಲ್ಲ ಅದು. ಯಾಕಂತಂದು ಹೇಳಿದ್ರೆ ಅದಕ್ಕೆ ಏನು ಪೂರ್ವ ಸಿದ್ಧತೆ ಏನು ಬೇಕು, IT BT ಕಂಪ್ನಿಯರಿಗೆ ಏನು ಬೇಕೋ ಅದು ಜಿಲ್ಲಾಡಳಿತ ಆಮೇಲೆ ಸಚಿವರು ಒದಗಿಸ್ಕೊಟ್ರೆ ಅವರು IT BT ಕಂಪ್ನಿಯವ್ರು ಬರ್ತಾರೆ. ನಮ್ಮಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ಹಿಂದೂ, ಮುಸ್ಲಿಮ್, ಕ್ರೈಸ್ತರು ಇದ್ದಾರೆ. ಈಗ ಆದಷ್ಟು ಹೆಚ್ಚಿನ ಜನ ಗಣೇಶನ ಹಬ್ಬಕ್ಕೆ ಮೆರವಣಿಗೆ ಮಾಡೋರು ಕೂಡ ನಮ್ಮ ಮುಸ್ಲಿಂ ಬಾಂಧವರು ಕೂಡ ಇದ್ದಾರೆ, ಕ್ರಿಶ್ಚಿಯನ್ ಕೂಡ ಇದ್ದಾರೆ. ಆಮೇಲೆ ಈದ್ ಮಿಲಾದಿಗೆ ಆರ್ಡ್ರ್ ಕೂಡ ನಾವು ಕೂಡ ಈದ್ ಮಿಲಾದ್ ಆರ್ಡ್ರನ್ನ ಮಾಡ್ತಾಯಿದ್ದೇವೆ. ಇದರಲ್ಲಿ ನಮ್ಮ ಯಾವುದೇ ಕೋಮು ಸೌಹಾರ್ದತೆ ಕೆಡಬೇಕು ಅನ್ನೋದು ನಮ್ಮ ಉದ್ದೇಶ, ಕೆಟ್ಟ ಭಾವನೆ ಇಲ್ಲ. ನಮ್ಮ ಒಂದೇ ಉದ್ದೇಶ ಏನಪ್ಪ ಅಂತಂದು ಹೇಳಿದ್ರೆ ನಮಗೆ ದುಡಿಮೆಗೆ ಅವಕಾಶ ಮಾಡಿಕೊಡ್ರಿ, ಇದನ್ನು ನಂಬಿರುವಂಥ ಕುಟುಂಬದವರಿಗೆ ಅವಕಾಶ ಮಾಡಿಕೊಡ್ರಿ ಅನ್ನೋದು. ಈಗ ಒಂದು ಮೆರವಣಿಗೆ, ಒಂದು ಗಣಪತಿ ಹಬ್ಬ ಅಂತಂದು ಹೇಳಿದ್ರೆ ಒಂದು DJದವರು 8ರಿಂದ 10 ಫಂಕ್ಷನ್ ಮಾಡ್ತಾರೆ. ಇದರಿಂದ ನಮ್ಮ ಜೀವನೋಪಾಯಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆಮೇಲೆ ನಮ್ಮದು ಒಂದು ಜೀವನ ಅನ್ನೋದು ಒಂದಿರುತ್ತೆ. ನಾವು ಒಂದು ಏನೋ ಒಂದು ಬದುಕು ಕಟ್ಕೋಬೇಕಂತಂದೇಳಿ ಈ ಉದ್ದೇಶದಿಂದ ನಾವು DJಯನ್ನು ಮಾಡ್ಕೊಂಡಿದ್ದೇವೆ. ದಯಮಾಡಿ ನಾವು ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ನಮ್ಮ ಸಚಿವರು ಹಾಗೂ ಸಂಸದರ ಹತ್ರ ನಾವು ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ದಯಮಾಡಿ ಇದೊಂದು ಬಾರಿ ಆದರೂ ಕೂಡ ಅವಕಾಶ ಮಾಡಿಕೊಡಿ. ಈಗ ಹುಬ್ಬಳ್ಳಿ, ಧಾರವಾಡ ಇಲ್ಲೆಲ್ಲ ಒಂದು ಸ್ವಲ್ಪ ಡಿಜೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಆದರೆ ಅವರು ಟೈಮು ನಿಗದಿಯನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಮಾಡಿಕೊಟ್ರೆ ನಾವೇನು ಅವರ ಆದೇಶನ ಚಾಚು ತಪ್ಪದೆ ಪಾಲಿಸಿ ಅದನ್ನು ನಾವು ಪೆಂಡಾಲ್ನರ ಹತ್ರ ಮಾತಾಡಿ ಇಂತಿಂಥದ್ದು ಇದಿದೆ ಅಂತಂದೇಳಂತ ಅವ್ರ ಹತ್ರ ನಾವು ಮನವರಿಕೆ ಮಾಡಿ ನಾವು ಆರ್ಡ್ರ್ ಬುಕ್ ಮಾಡ್ಕೊತೇವೆ, ಇಂತಿಂಥದ್ದು ಅವಕಾಶ ಇದೆ ಅಂತಂದೇಳಿ. ದಯಮಾಡಿ ನಾವು ಜಿಲ್ಲಾಡಳಿತಕ್ಕೆ ಹಾಗೂ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗೆ ಮತ್ತೊಮ್ಮೆ ನಮ್ಮೆಲ್ಲ ವೃತ್ತಿ ಬಾಂಧವರ ಪರವಾಗಿ ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.